ಒಂದು ಸುಂದರವಾದ ಹಳ್ಳಿಯಲ್ಲಿ ರವಿ ಎಂಬ ಬಡ ರೈತನು ವಾಸವಾಗಿದ್ದನು. ಅವನ ಬಳಿ ತುಂಡು ಭೂಮಿ ಬಿಟ್ಟರೆ ಬೇರೇನೂ ಇರಲಿಲ್ಲ. ರವಿಯು ಆ ಹೊಲದಲ್ಲೇ ಬೆಳೆಯನ್ನು ಬೆಳೆಯುತ್ತಿದ್ದನು. ರವಿಯು ಬಹಳ ಒಳ್ಳೆಯ ಮನಸ್ಸಿನ ವ್ಯಕ್ತಿ. ರವಿಯು ಹತ್ತಿರವಿರುವ ದೇವಸ್ಥಾನಕ್ಕೆ ದಿನಾಲೂ ಹೋಗಿ ದೇವರ ಪೂಜೆಯನ್ನು ಸಲ್ಲಿಸುತ್ತಿದ್ದನು. ಒಂದು ದಿನ ರವಿಯು ಪ್ರಸಾದವನ್ನು ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗುತ್ತಾನೆ. ಅಲ್ಲಿ ಕುಂತಿರುವ ಭಿಕ್ಷುಕ, ನಾನು ಬಹಳ ದಿನಗಳಿಂದ ಹಸಿದುಕೊಂಡಿದ್ದೇನೆ, ತಿನ್ನಲು ಏನಾದರೂ ಕೊಡು ಎಂದು ಕೇಳಿದಾಗ ರವಿಯು ಏನೂ ಸಂಕೋಚವಿಲ್ಲದೆ ಆ ಬಟ್ಟಲು ಅನ್ನವನ್ನು ಭಿಕ್ಷುಕನಿಗೆ ಕೊಟ್ಟನು. ಆಗ ಭಿಕ್ಷುಕನು, ಈಗ ದೇವರಿಗೇನು ಅರ್ಪಿಸುವೆ ಎಂದು ಕೇಳಿದನು. ಆಗ ರವಿಯು, ಈ ಬಟ್ಟಲು ಅನ್ನದಿಂದ ನಿನ್ನ ಹಸಿವನ್ನು ನೀಗಿಸುವುದಾದರೆ ಅದು ದೇವರ ಸೇವೆಯೇ ಎಂದನು. ಆ ಭಿಕ್ಷುಕನು ರವಿಯ ಪ್ರಾಮಾಣಿಕತೆ ಮತ್ತು ಒಳ್ಳೆಯ ಗುಣವನ್ನು ಮೆಚ್ಚಿ ಅನೇಕ ವರಗಳನ್ನು ದಯಪಾಲಿಸಿದನು. ರವಿಯು ಶ್ರೀಮಂತನಾದನು. ಆಗಲೂ ರವಿಯು ದಾನ ಧರ್ಮಗಳನ್ನು ಮುಂದುವರಿಸಿದನು. ರವಿಯು ಶ್ರೀಮಂತನಾದರೂ ಹಳೆಯ ಕಾಯಕವನ್ನು ಮುಂದುವರಿಸುತ್ತಾನೆ, ದಾನ ಧರ್ಮವನ್ನು ಮುಂದುವರಿಸುತ್ತಾನೆ. ಈ ಕಥೆಯ ನೀತಿ ಏನೆಂದರೆ ಪ್ರಾಮಾಣಿಕತೆ, ನಿಸ್ವಾರ್ಥ ಸೇವೆಯೇ ನಿಜವಾದ ದೇವರ ಸೇವೆ ಎಂದು ಹೇಳಬಹುದು.